Hello guys, good morning. ಏನಪ್ಪ ಅಂದರೆ, ನಾನು ಇವತ್ತೊಂದು ಲೈನ್ಸ್ ನೋಡಿದೆ. ಏನಪ್ಪ ಅಂದರೆ, ಅವ್ರವ್ರ ಯೋಗ್ಯತೆಗೆ ತಕ್ಕಂತೆ ಪ್ರೀತಿ ನೀಡಿ.
Good morning guys.
ಯಾಕಂದರೆ
ಏನಂತ?
ಆ
ಅವ್ರ ಯೋಗ್ಯತೆಗೆ ತಕ್ಕಂತೆ ಪ್ರೀತಿ ನೀಡಿ ಗೈಸ್.
ಪ್ರೀತಿಯ ಅನ್ನೋ ಅಮೃತನ ಸವಿಯಲು ಎಲ್ಲರೂ ಯೋಗ್ಯರಿರುವುದಿಲ್ಲ.
ಏಕೆಂದರೆ ಪ್ರೀತಿ ಅನ್ನೋ ಅಮೃತನ ಎಲ್ಲರೂ ಯೋಗ್ಯರಿರುವುದಿಲ್ಲ.
ಈ ಲೈನ್ಸ್ ತುಂಬ ಇಷ್ಟ ಆಯಿತು. ಗೈಸ್, ಒಂದು ಸ್ಟೋರಿ ಹೇಳಬೇಕು ಅನಿಸ್ತಿದೆ. ಸೊ ಒಂದೂರಲ್ಲಿ ಒಬ್ಬ ರಾಜ ರಾಣಿ ಇರ್ತಾರೆ. ಆ ರಾಜ ರಾಣಿಗೆ ನಾಲ್ಕು ಜನ ರಾಣಿ ಮಕ್ಳಿರ್ತಾರೆ. ಆ ನಾಲ್ಕು ಜನ ರಾಣಿ ಮಕ್ಕಳಲ್ಲಿ ಆ ರಾಜ ಇಬ್ರು ಮದುವೆ ಮಾಡಿರ್ತಾನೆ. ಇನ್ನ ಇಬ್ರು ರಾಣಿ ರಾಣಿ ಇರ್ತಾರಲ್ವಾ, ಆ ರಾಣಿಯಲ್ಲಿ ಒಂದು ರಾಣಿ ಒಂದು ಹುಡುಗನ ಇಷ್ಟಪಟ್ಟು ಆ ಹುಡುಗನ ಜೊತೆ ಮದುವೆ ಆಗ್ತಾಳೆ. ಇನ್ನೊಬ್ಬಳು ರಾಣಿ ಇರ್ತಾಳೆ ಆ ರಾಜನ್ಗೆ. ಸೊ ಆ ರಾಣಿ ಇಷ್ಟಪಟ್ಟಿದ್ದ ಹುಡುಗನ ಜೊತೆ ಮದುವೆ ಆಗಿ ಹೊರಟೋಗ್ತಾಳೆ. ಸೊ ಆ ರಾಜ ಮೊದಲನೇ ಸತ ಆ ರಾಜ ಸತ್ತು ಹೋಗ್ತಾನೆ. ಆ ರಾಣಿ ಅಂದ್ರೆ ಆ ನೋವನ್ನ ತಡ್ಕೊಂಡು ಆ ರಾಜ ಮತ್ತೆ ಮೂರು ಜನ ಮಕ್ಕಳಿಗೋಸ್ಕರ ಆ ರಾಜ ಮತ್ತೆ ಬದುಕ್ತಾನೆ. ಸೊ ಆ ರಾಣಿ ತುಂಬಾ ವರ್ಷನೇ ಆಗಿರುತ್ತೆ, ಮದುವೆ ಆಗಿ ವರ್ಷಗಳೇ ಆಗೋಗುತ್ತೆ. ಆದ್ರೆ ಆ ರಾಜ ಒಂದಿನ ಕೂಡ ಆ ರಾಣಿ ನೋಡೋಕೆ ಬರೋದೇ ಇಲ್ಲ. ಆ ರಾಜ ಮಾತ್ರ ಅಲ್ಲ, ಆ ರಾಣಿಯರ ಅಪ್ಪ, ಅಕ್ಕ ಯಾರು ಪ್ರತಿಯೊಬ್ರು ಕೂಡ ಬರೋದೇ ಇಲ್ಲ. ಆ ರಾಜ ತನ್ನ ಮೂರು ಜನ ರಾಣಿದಿರ್ ನೋಡ್ಕೊಂಡೇ ಜೀವನ ಸಾಗಿಸ್ತಾ ಇರ್ತಾನೆ. ಆ ರಾಣಿ ಕೂಡ ಹಾಗೆ ಜೀವನ ಸಾಗಿಸ್ತಿರ್ತಾಳೆ. ಆದ್ರೆ ಆ ರಾಣಿಗೆ ಒಂದು ಧೈರ್ಯ ಸಿಗುತ್ತೆ. ಏನಂದ್ರೆ ಆ ರಾಜನ ತಾಯಿ ಆ ರಾಣಿ ನೋಡೋಕೆ ಬರ್ತಾಳೆ. ಮತ್ತೆ ಆ ರಾಣಿ ತಾಯಿ ಕೂಡ ಆ ರಾಣಿ ಜೊತೆ ಮಾತಾಡ್ತಾ ಇರ್ತಾಳೆ. ಸೊ ಆ ಧೈರ್ಯದ ಮೇಲೆ ಅವಳು ಜೀವಿಸ್ತಿರ್ತಾಳೆ. ಸೊ ಒಂದಿನ ಅವಳು ಕೂಡ ತೀರೋಗ್ತಾರೆ. ಆ ರಾಣಿಗೆ ತನ್ನ ಕಷ್ಟ ಸುಖ ಪ್ರೀತಿ ಪ್ರತಿಯೊಂದು ಆ ರಾಜನ ತಾಯಿ ತುಂಬ್ತಿರ್ತಾಳೆ. ಸೊ ಆ ರಾಣಿಗೆ ಈಗ ಪುಟ್ಟ ರಾಣಿಗೂ ಅವರು ಇಲ್ಲದೆ ಹೋದಂಗೆ ಆಗೋಗುತ್ತೆ. ಈಗ ಅವರು ಕೂಡ ಅವಳಿಂದ ತುಂಬಾ ದೂರ ಹೊರಟೋಗ್ತಾರೆ. ಈಗ ಆ ರಾಣಿ ಒಂಟಿ ಆಗ್ಬಿಡ್ತಾಳೆ. ಅಂದ್ರೆ ಅವರು ಕೂಡ ದೂರ ಆಗೋಗ್ತಾರಲ್ವ. ಅದಾದ್ಮೇಲೆ ಆ ರಾಣಿಗೆ ಒಂದು ಪುಟ್ಟ ರಾಜ್ಕುಮಾರ ಹುಡ್ತಾನೆ. ಆ ಪುಟ್ಟ ರಾಜ್ಕುಮಾರ ನೋಡ್ಕೊಂಡೇ ತನ್ನ ಜೀವನ ಸಾಗಿಸ್ತಾ ಇರ್ತಾಳೆ. ಆ ಪುಟ್ಟ ರಾಜ್ಕುಮಾರ ಹುಟ್ಟಿದ ಮೇಲೂ ಅಷ್ಟೇ ಆ ರಾಣಿ ರಾಣಿ ತಂದೆ ತಾಯಿ, ರಾಣಿಯವರ ತಂದೆ ತಾಯಿ ಯಾರು ಬರೋದಿಲ್ಲ. ಸೊ ಹಾಗೆ ಅವಳ ಜೀವನ ಸಾಗ್ತಾ ಇರುತ್ತೆ.
ಇಷ್ಟು ಪಾರ್ಟ್ 1 ಗೈಸ್ ಈ ಸ್ಟೋರಿದು. ಪಾರ್ಟ್ 2ದು ನೆಕ್ಸ್ಟ್ ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ಚೆನ್ನಾಗಿದೆ ಅಂತ. ಈ ಸ್ಟೋರಿ ಮುಂದೆ ಏನಾಗ್ಬೋದು ಅಂತಲೂ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಬಾಯ್.